A N M R ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಇಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಡೆದಿರುವ ಅವ್ಯವಹಾರ ಮತ್ತು ಹಣ ದುರುಪಯೋಗ ಪ್ರಕರಣಗಳನ್ನು ಲೋಕಾಯುಕ್ತದಿಂದ ತನಿಖೆ ನಡೆಸಿ ಬ್ಯಾಂಕಿನ ಆರ್ಥಿಕ ಸುಸ್ಥಿತಿಗೆ ಕ್ರಮ ವಹಿಸುವ ಬಗ್ಗೆ ನಿಯಮ ಮುನ್ನೂರ ಮೂವತ್ತರಲ್ಲಿ ಮಾನ್ಯ ಸಚಿವರಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ.
ಕೇಳು ಕೇಳು ಮುನ್ನೂರ ಮೂವತ್ತು ಮಿನಿಸ್ಟರ್ ಬರ್ಬೇಕು, ಮಿನಿಸ್ಟರ್ ಬಂದಿಲ್ಲ, ಬಂತು ಹೇಳ್ರಿ, ಎಕ್ಸ್ಪ್ಲೇನ್ ಮಾಡ್ರಿ. ಅಲ್ಲ, ನೀವು ಉತ್ತರ ಹೇಳಿ, ಪ್ರಸ್ತಾಪ ಮಾಡಿದ್ರೆ ಅವ್ರು ಅಷ್ಟೇ. ಅದು
ಉತ್ತರ ಕಳಿಸ್ಕೊಟ್ಟಿದ್ದೀನಿ, ಓದ್ಬೇಕು ಅಂದ್ರೆ ಓದ್ತೀನಿ ನಾಲ್ಕು ಪೇಜ್.
ಓದೋದು ಬೇಡ, ಹಂಗೆ ಹೇಳ್ಬಿಡಿ, ಗಿಫ್ಟ್ ಹೇಳ್ಬಿಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಸೂಚನೆ ಅವ್ರು ಕೊಟ್ಟಿರ್ತಕ್ಕಂಥ ಸೂಚನೆಗೆ ಹಿಂದೆ ಸುಮಾರು ಮುನಿರಾಜೇಗೌಡರು ಕೂಡ ಹಿಂದೆ ಇದೇ ಸದನದಲ್ಲಿ ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ನಾನು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದೇನೆ. ಮತ್ತೆ ಅಲ್ಲಿ ಏನು ಸನ್ಮಾನ್ಯ ಸದಸ್ಯರು ಏನು ಹೇಳಿದ್ದಾರೆ ಅದರಲ್ಲಿ ಸತ್ಯ ಇದೆ ಅಂತೇಳಿ ನನಗೂ ಕೂಡ ಮನವರಿಕೆ ಆಗಿದೆ ಅಧ್ಯಕ್ಷರೇ. ಇದರಲ್ಲಿ ಏನೆಲ್ಲ ಹಣಕಾಸಿನ ಲೋಪಗಳು ಆಗಿದ್ದಾವೆ, ಈ ಹಣಕಾಸಿನ ಲೋಪಗಳನ್ನ ತಡಿತಕ್ಕಂಥದ್ದಕ್ಕೆ ಏನೆಲ್ಲ ಕ್ರಮಗಳನ್ನ ನಾವು ತೆಗೆದುಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ನಾನು ವಿವರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ.
ಎಷ್ಟೊತ್ತಿಗೆ ಮಾತಾಡೋದು ಇವಾಗ?
ಸದಸ್ಯಗಳು ಕೂಡ ಅದು ಎಲ್ಲ ಮಾಹಿತಿನೂ ಇದೆ. ನಮ್ಮ ದುರಾದೃಷ್ಟ ಅಂತ ಹೇಳಿದ್ರೆ ಏನೆಲ್ಲ ಕ್ರಮಗಳನ್ನ ನಾವು ತೆಗೆದುಕೊಳ್ತೇವೆ, ಎಲ್ಲ ಕ್ರಮಕ್ಕೂ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಅದಕ್ಕೆ ತಡೆಯಾಜ್ಞೆಗಳು ಬಂದಿದೆ. ನಾವು ಆ ತಡೆಯಾಜ್ಞೆಗಳನ್ನು ಕೂಡ ನಾವು ತೆರವುಗೊಳಿಸ್ತಕ್ಕಂಥ ಪ್ರಯತ್ನನೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು ಅಲ್ಲಿನ ವಕೀಲರನ್ನು ಕೂಡ ಭೇಟಿ ಮಾಡಿ ಅವರ ಜೊತೆಯಲ್ಲಿ ಏನು ಚರ್ಚೆಯನ್ನು ಕೂಡ ಮಾಡಿ ಅದನ್ನ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಈ ಏನೆಲ್ಲ ಆರೋಪಗಳನ್ನ ಮಾಡಿದ್ದಾರೆ ಆ ಎಲ್ಲ ಆರೋಪಗಳ ಬಗ್ಗೆನೂ ಕೂಡ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಸುಮಾರು ಹೈಕೋರ್ಟ್ ಅಲ್ಲಿ ತಡೆಯಾಜ್ಞೆ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಒಂದಕ್ಕೂ ಕೂಡ ನಾವು ಕ್ರಮ ತಗೊಳಕ್ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ತಡೆಯಾಜ್ಞೆಗಳು ಬಂದಿದೆ. ಹಣ ದುರುಪಯೋಗದ ಅವ್ಯವಹಾರಗಳಿಗೆ ಸುಮಾರು ಎಂಟು ಎಂಟು ತಡೆಯಾಜ್ಞೆಗಳನ್ನ ಹೈಕೋರ್ಟ್ ಅಲ್ಲಿ ತಂದಿದೆ. ಇದರ ಜೊತೆ ಜೊತೆನಲ್ಲಿ ಇತ್ತೀಚೆಗೆ ಏನೆಲ್ಲ ಅವ್ಯವಹಾರಗಳನ್ನ ನಡೆದಿದೆ ಅಂತೇಳಿ ಸದಸ್ಯರು ಇದರಲ್ಲಿ ತಿಳಿಸಿದ್ದಾರೆ. ಅವ್ರ ಮೇಲೆ ನಾವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಕೂಡ ಹಾಕ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಸುಮಾರು ಹತ್ತು ಎಫ್ I ಆರ್ಗಳನ್ನ ಫೈಲ್ ಆಗಿದೆ. ಎಲ್ಲೆಲ್ಲಿ ಏನೇನಾಗಿದೆ, ಹಣ ಯಾವ ರೀತಿ ಯಾರು ದುರುಪಯೋಗ ಮಾಡಿದ್ದಾರೆ, ಅದಕ್ಕೂ ಕೂಡ ಹತ್ತು ಎಫ್ I ಆರ್ಗೂ ಕೂಡ ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ತಡೆಯಾಜ್ಞೆಯನ್ನು ತಂದಿರತಕ್ಕಂಥದ್ದು. ಇದು ಇತ್ತೀಚಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನ ಸಭಾಧ್ಯಕ್ಷರೇ. ಅದರ ಜೊತೆನಲ್ಲಿ ಕೆಲವು ಕಡೆ ಶಾಖೆಗಳಲ್ಲೂ ಕೂಡ ಹಣದ ದುರುಪಯೋಗವನ್ನು ಅಲ್ಲಿನ ಮ್ಯಾನೇಜರ್ಗಳು ಮಾಡಿ ಅದಕ್ಕೂ ಕೂಡ ಅವ್ರನ್ನ ಸಸ್ಪೆಂಡ್ ಮಾಡಿದ್ರೆ ಆ ಸಸ್ಪೆಂಡ್ ಮಾಡಿರೋ ಅಧಿಕಾರಿಗೂ ಕೂಡ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದು ಈ ದಿವಸ ಯಾವುದೇ ಒಂದು ವಸೂಲಾತಿಗೆ ಹಣ ದುರುಪಯೋಗ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕ್ರಿಮಿನಲ್ ಆಕ್ಷನ್ ಅನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನ ನಾನು ಸದಸ್ಯರ ಗಮನಕ್ಕೆ ತಮ್ಮ ಮೂಲಕ ತರಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಕೆಲವು ಲೋಕಾಯುಕ್ತಕ್ಕೆ ಯಾರು ಪ್ರತಾಪ್ ಅಂತಕ್ಕಂಥವನು, ಪ್ರತಾಪ್ ಸಣ್ಣ ಶ್ರೀನಿವಾಸ್ ರೆಡ್ಡಿ ಅವರು ಕೂಡ ಲೋಕಾಯುಕ್ತಕ್ಕೆ ಅರ್ಜಿನೂ ಕೂಡ ಬರೆದಿದ್ದಾನೆ. ಲೋಕಾಯುಕ್ತಲ್ಲೂ ಕೂಡ ತನಿಖೆಯನ್ನು ಮಾಡಿ ಮೇಲ್ನೋಟಕ್ಕೆ ಇವೆಲ್ಲ ಸಾಬೀತಾಗ್ತವೆ ಅಂತಕ್ಕಂಥ ಅಭಿಪ್ರಾಯವನ್ನು ಅವರು ಕೂಡ ಅಭಿಪ್ರಾಯ ವ್ಯಕ್ತ ಮಾಡಿ ಸಕ್ಷಮ ಪ್ರಾಧಿಕಾರಗಳಿಗೆ ಅನುಮತಿಯನ್ನ ಕೊಡ್ತಕ್ಕಂಥದ್ದಕ್ಕೆ ಅವರು ಪತ್ರ ವ್ಯವಹಾರ ಮಾಡಿದ್ದಾರೆ. ಅದೆಲ್ಲವೂ ಕೂಡ ನನ್ನ ಗಮನದಲ್ಲಿ ಬಂದಿದೆ ಅಧ್ಯಕ್ಷರೇ. ನಾನು ಈ ಬಗ್ಗೆ ಬಹಳ ಕಠಿಣವಾದಂತಹ ಕ್ರಮಗಳನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಎಲ್ಲ ಕ್ರಮವನ್ನು ಕೂಡ ನಾನು ತೆಗೆದುಕೊಳ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ,
ಸಭಾಪತಿಗಳೇ ಸಭಾಪತಿಗಳೇ ಮೇಲ್ನೋಟ್ ಒಂದು ನಿಮಿಷ ಸಭಾಪತಿಗಳೇ,
ಇಲ್ಲ ಇಲ್ಲ ಇಲ್ಲ, ಅವ್ರು ಕೇಳಿ,
ಅವ್ರದ್ದು ಆಗೋಗ್ಲಪ್ಪ,
ಅಲ್ಲ ಅವ್ರು ಅವ್ರಿಗೆ ಕೇಳ್ಕೊಂಡೆ.
ಅವ್ರು ಕೇಳಿ, ಅವ್ರು ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.
ಅವ್ರದ್ದು ಮುಗ್ದೋಗ್ಲಿ ತಾಳು.
ಅವರು ಉತ್ತರ ಕೊಟ್ಟಿರ್ತಕ್ಕಂಥದ್ದಲ್ಲಿ ಐದು ಪ್ರಕರಣಗಳನ್ನ ಗಮನಕ್ಕೆ ತಂದಿದ್ದಾರೆ, ಉತ್ತರದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಆಮೇಲೆ ಸರ್ ಮಂತ್ರಿಗಳು ಇವತ್ತು ಸರ್ಕಾರ ಬಂದ ಮೇಲೆ ಅವರು ಜವಾಬ್ದಾರಿ ಅಂತ ಇದ್ಕೊಂಡ್ಮೇಲೆ ಈ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬಹುಶಃ ಈ ರಾಜ್ಯದಲ್ಲಿ ಅತ್ಯಂತ ಅನುಭವ ಇರ್ತಕ್ಕಂಥವ್ರು ಮತ್ತು ಅವ್ರಿಗಿರ್ತಕ್ಕಂಥ ಅನುಭವದಲ್ಲಿ ಸರ್ಕಾರದಲ್ಲಿ ಆಗಾಗ ಏನೇನು ಕ್ರಮಗಳು ತೆಗೆದುಕೊಳ್ಬೇಕು ಅದೆಲ್ಲವನ್ನು ಕೂಡ ಮಾಡಿದೀವಿ ಅಂತ ಹೇಳಿದ್ದಾರೆ. ನಾನು ಅದನ್ನಿಲ್ಲ ಅಂತ ಕೂಡ ಇಲ್ಲ, ಅಲ್ಲೇ ಅಲ್ಲೆಗಿಳಿಯೋದಿಲ್ಲ. ಆದ್ರೆ ಅವ್ರದೇ ಅವ್ರದೇ ಹೇಳ್ತಿದ್ದಾರೆ, ಈಗ ಅವರೇ ಹೇಳ್ತಿದ್ದಾರೆ, ನಾವು ಏನು ಕ್ರಮಗಳನ್ನು ತೆಗೆದುಕೊಂಡ್ರು ಕೂಡ ನಾವು ಯಾವುದೇ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಕ್ರಮಗಳು, ಅದು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಇರಲಿ, ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಎನ್ಕ್ವೈರಿ ಇರಲಿ, ಅದರ ಮೇಲೆ ಸಿಕ್ಸ್ಟಿ ಏಯ್ಟ್ ಮಾಡಬೇಕು ಅಂತ ಕೂಡ ತೀರ್ಮಾನ ತೆಗೆದುಕೊಂಡ್ರು ಕೂಡ ಎಲ್ಲಕ್ಕೂ ಕೂಡ ಹೈಕೋರ್ಟ್ ಅಲ್ಲಿ ಸ್ಟೇ ತಗೊಳ್ತಾ ಇದ್ದಾರೆ. ಇದಾದ್ಮೇಲೆ ಮಾನ್ಯ ಅಧ್ಯಕ್ಷರೇ, ಇವತ್ತು ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ತದೆ, ಎಲ್ಲ ಆರೋಪಗಳಿಂದ ರೀ ಆಡಿಟ್ ಮಾಡಬೇಕು ಅಂತ ಒಂದು ತೀರ್ಮಾನ ತೆಗೆದುಕೊಳ್ತಾರೆ.
ಅದಕ್ಕೂ ಸ್ಟೇ ಇದೆಯಲ್ಲ,
ಆ ರೀ ಆಡಿಟ್ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ರು ಕೂಡ ಅದಕ್ಕೂ ಸ್ಟೇ ತರ್ತಾರೆ. ಆಮೇಲೆ ಇದು ಬ್ಯಾಂಕಿನ ವ್ಯವಸ್ಥೆಯಲ್ಲಿ ಸಂಪೂರ್ಣ ಹದಗೆಟ್ಬಿಟ್ಟಿದೆ. ಇದು ಎರಡೂ ಜಿಲ್ಲೆಗೆ ಸಂಬಂಧಪಟ್ಟಂತ ಬ್ಯಾಂಕು. ಈ ಬ್ಯಾಂಕಿನ ಮೇಲೆ ಬಹಳಷ್ಟು ಜನ ರೈತರು ಅವಲಂಬಿಸಿದ್ದಾರೆ, ಅಲ್ಲಿನ ಹೆಣ್ಮಕ್ಳು ಅವಲಂಬಿಸಿದ್ದಾರೆ. ಆಮೇಲೆ ಈ ಬ್ಯಾಂಕ್ ಅಲ್ಲಿ ಇಡೀ ರಾಜ್ಯದಲ್ಲಿ ಕೊಡದೇ ಇರ್ತಕ್ಕಂಥ ಹೈಯೆಸ್ಟ್ ಲೆಂಡಿಂಗ್ ಮಾಡಿದಾರೇನು ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಹೆಣ್ಮಕ್ಳಿಗೆ. ಇದನ್ನೇನಾದ್ರೂ ಕೂಡ ಸರಿಪಡಿಸಬೇಕು ಅಂತೇಳಿ ಅವ್ರು ಒಂದು ತೀರ್ಮಾನ ಅಂತ ತೆಗೆದುಕೊಂಡು ಒಬ್ಬ ಒಳ್ಳೆ I A S ಆಫೀಸರ್ನ ಆದಿತ್ಯ ಅಮ್ಲಾನ್ ಬಿಸ್ವಾಸ್ ಅಂತೇಳಿ ಅವರನ್ನ ಅಡ್ಮಿನಿಸ್ಟ್ರೇಟರ್ ಆಗಿ ಅಪಾಯಿಂಟ್ ಮಾಡಿದ್ರೆ ಅದಕ್ಕೂ ಕೂಡ ಸ್ಟೇ ತರ್ತಾರೆ.
ಅದಕ್ಕೂ ಸ್ಟೇ.
ಮನೆ ಅಧ್ಯಕ್ಷರು, ಎಂತ ವಿಪರ್ಯಾಸ ಅಂದ್ರೆ ಆ ರೀ ಆಡಿಟಿಂಗ್ ಸ್ಟೇ ಯಾರು ತರ್ತಾರೆ ಅಂದ್ರೆ ಬ್ಯಾಂಕ್ ನಲ್ಲಿ ಒಂದು ಉಪಸಮಿತಿ ಇರ್ತದೆ, ಆಡಿಟ್ ಕಮಿಟಿ ಅಂತ. ಯಾರು ಆಡಿಟ್ ಕಮಿಟಿಯ ಅಧ್ಯಕ್ಷನಾಗಿರ್ತಾನೆ ಅವನೇ ಸಂಪೂರ್ಣವಾದಂತ ಜವಾಬ್ದಾರಿ ಬ್ಯಾಂಕ್ ನಲ್ಲಿ ಏನಾದ್ರೂ ಅವ್ಯವಹಾರ ಆದ್ರೆ, ಆದ್ರೆ ಅವ್ಯವಹಾರ ಆಗಿದೆ, ಮೇಲ್ನೋಟಕ್ಕೆ ಅವ್ಯವಹಾರ ಆಗಿದೆ ಅಂತೇಳಿ ರಿಆಡಿಟ್ ಮಾಡ್ಬೇಕು ಅಂತ ಸರ್ಕಾರ ಆದೇಶ ಮಾಡಿದ್ರೆ ಅದಕ್ಕೆ ಸ್ಟೇ ತರಂತದ್ದು ಆಡಿಟ್ ಕಮಿಟಿ ಅಧ್ಯಕ್ಷನೇ. ಆಮೇಲೆ ಈ ಈ ಯಾರು ಸ್ಪೆಷಲ್ ಆಫೀಸರ್ ಆದಿತ್ಯ ಅಮ್ಲಾನ್ ಬಿಸ್ವಾಸ್ನ ಅಪಾಯಿಂಟ್ ಮಾಡ್ತಾರೆ, ಆ ಸ್ಪೆಷಲ್ ಆಫೀಸರ್ನ ಅಪಾಯಿಂಟ್ ಮಾಡೋದು ಡಿ ಸಿ ಸಿ ಬ್ಯಾಂಕಿಗೆ. ಸ್ಟೇ ತರದ ಯಾರು ಅಂದ್ರೆ ಪ್ರೈಮರಿ ಸೊಸೈಟಿಯ ಫ್ಯಾಕ್ಸ್ ನ ಅಧ್ಯಕ್ಷ, ಅಣ್ಣಳ್ಳಿ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರ ಫ್ಯಾಕ್ಸ್ ನ ಅಧ್ಯಕ್ಷ. ಯಾರು ಅಣ್ಣಳ್ಳಿ ಸೊಸೈಟಿ ಅಧ್ಯಕ್ಷ ಅಂದ್ರೆ ಯಾರು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದಾನೆ ಹತ್ತು ವರ್ಷಗಳ ಕಾಲ, ಯಾವ ಅಧ್ಯಕ್ಷರ ಮಾಜಿ ಅಧ್ಯಕ್ಷರ ಮೇಲೆ ಆರೋಪ ಇದೆ ಆತನೇ ಹೋಗಿ ಅದಕ್ಕೆ ಆದಿತ್ಯ ಅಮ್ಲಾನ್ ಬಿಸ್ವಾಸ್ ಅವರ ನೇಮಕಾತಿಗೆ ಸ್ಟೇ ತರ್ತಾರೆ. ಇದೆಲ್ಲ ಅದು ಇದ್ರ ನಡುವೆ ಹನ್ನೊಂದು ಎಫ್ I R ಆಗಿದೆ ಮಾನ್ಯ ಅಧ್ಯಕ್ಷರೇ. ಡಿ ಸಿ ಸಿ ಬ್ಯಾಂಕಿನ ಅವ್ಯವಹಾರಗಳ ಬಗ್ಗೆ ಹನ್ನೊಂದು ಎಫ್ I R ಆಗಿದೆ.
ಹಾಂ ರೈಟ್, ಕೇಳಿಬಿಡಿ ಅವ್ರು.
ಹನ್ನೊಂದು ಎಫ್ I ಆರ್ಗೂ ಸ್ಟೇ ತಂದಿದ್ದಾರೆ.
ಹನ್ನೊಂದು ಎಫ್ I R stay ತಂದಿದ್ದಾರೆ, ಯಾವುದೇ ತನಿಖೆ ಆಗದಿರೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಇದೆಷ್ಟು ಮಟ್ಟಿಗೆ ಆಗಿದೆ ಅಂದ್ರೆ, ಒಂದು ಪ್ರಕರಣ ಮಾನ್ಯ ಸರ್ಕಾರದಿಂದ ಉತ್ತರ ಬಂದಿರೋದು ಏನು, ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಮಂಜೂರು ಮಾಡ್ತಾರೆ, ಅದು ಬಡ್ಡಿ ರಹಿತ ಮಾನ್ಯ ಅಧ್ಯಕ್ಷರೇ. ಆ ಸಾಲಕ್ಕೆ ಬಡ್ಡಿಯನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತುಂಬುತ್ತದೆ. ರಾಜ್ಯ ಸರ್ಕಾರ ಏಳು ಪರ್ಸೆಂಟ್, ಕೇಂದ್ರ ಸರ್ಕಾರ ಐದು ಪರ್ಸೆಂಟ್. ಅದನ್ನ ಆರೋಪ ಬಂದಾಗ ಸರ್ಕಾರದಿಂದ ಒಂದು ನೇಮಕಾತಿ ಮಾಡ್ತಾರೆ ಮಂಜುನಾಥ್ ಸಿಂಗ್ ಅಂತ.
ಅನಿಲ್ ಕುಮಾರ್ ಹೇಳಿದಾರ ಅವರೆಲ್ಲ ಮುಂದೆ.
ಅಲ್ಲಲ್ಲ, ದಯಮಾಡಿ ಅಧ್ಯಕ್ಷ, ಸ್ವಲ್ಪ ವಿಸ್ತೃತವಾಗಿದೆ. ಎಪ್ಪತ್ತೆರಡರಲ್ಲಿ ಕೇಳಿದ್ದೆ, ವಿಸ್ತೃತವಾಗಿ ಚರ್ಚೆ ಆಗ್ಬೇಕು ಅಂತ ಮಾನ್ಯ ಮಂತ್ರಿಗಳೇ ಹೇಳಿದ್ರಿಂದ ಮುನ್ನೂರ ಮೂವತ್ತು ಕನ್ವರ್ಟ್ ಮಾಡಿದ್ರು.
ಈಗ ಇನ್ನು ಬಜೆಟ್ ಮೇಲೆ ಚರ್ಚೆ ಆಗ್ಬೇಕು, ಭಾಳ ಮಂದಿ ಮಾತಾಡೋದು.
ದಯಮಾಡಿ ಅಧ್ಯಕ್ಷ, ಎರಡೆರಡು ನಿಮಿಷ. ಆ ಮಂಜುನಾಥ್ ಸಿಂಗ್ ರಿಪೋರ್ಟ್ ಅನ್ನ ಮಾತ್ರ ಇದ್ರಲ್ಲಿ ಪ್ರಸ್ತಾಪ ಮಾಡ್ತಾರೆ ನನ್ಗೆ ಉತ್ತರ ಕೊಟ್ಟಿರೋದ್ರಲ್ಲಿ. ಆದ್ರೆ ಮುನಿರಾಜುಗೌಡ ಅವರು ಇದೇ ಸದನದಲ್ಲಿ ಪ್ರಸ್ತಾಪ ಮಾಡಿದಾಗ ಕಲ್ಲಪ್ಪ ಅನ್ನೋರ್ನ ಅಡಿಷನಲ್ ರಿಜಿಸ್ಟ್ರಾರ್ ನೇಮಕ ಮಾಡ್ತಾರೆ. ಅವರ ವರದಿಯನ್ನು ಇದ್ರಲ್ಲಿ ಪ್ರಸ್ತಾಪ ಮಾಡೋದಿಲ್ಲ ಉತ್ತರದಲ್ಲಿ. ಆ ಮಂಜುನಾಥ್ ಸಿಂಗ್ ವರದಿಯಲ್ಲಿ ಏನಿದೆ, ಕಡಿಮೆ ಬಡ್ಡಿ ಕ್ಲೈಮ್ ಮಾಡ್ಬಿಟ್ಟಿದ್ದಾರೆ.